ಬಿಸಿಲು ಫಲ್ ಅಂತ ಕರೆಕ್ಟ್ಗ. ನಾನು ನೋಡ್ರಿ ಇಲ್ಲಿ ಹೆಂಗ್ ನಿಂದೋಗಿದ್ದೀನೋ ಮಂಜಾಗ. ಅಣ್ಣ ಫಾಸ್ಟಾಗಿ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ J C B driver, ಗೊತ್ತೇ ಇರ್ತೈತಲ್ಲ. ಮತ್ತೆ ಒಂದು ಹೊಸ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದೇನಪ್ಪ ನಮ್ಮ ಮನೆ, ಬೇಜಾರು ಮಾಡ್ಕೋಬೇಡ್ರಿ ಯಾರೂ. ಮೇಯ್ನ್ ಇವತ್ತು ಬೇರೆ ಲೇಟ್ ಆಗೋಯ್ತು, ಗಾಡಿ ಹತ್ರ ಬೇರೆ ಹೋಗಬೇಕು, ಬೇಗನೆ ಎದ್ದೋಗ್ಬೇಕಾಗೂ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮಮ್ಮ ನೋಡಿ ಗಾಡಿ ಮೇಲೆ ಫುಲ್ ತರ್ಪಲ್ ಫುಲ್ ಕವರಿಂಗ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋಣ, ಇನ್ನೂ ಮಂಜು ಕಮ್ಮಿನೇ ಆಗಿಲ್ಲ. ಟೈಮ್ ಎಷ್ಟಾಗಿದೆ? ಟೈಮ್ ಅಂತೂ ಏಳು ಗಂಟೆ ಆಗೈತೆ. ಆರೂವರೆಗೆ ಹೋಗ್ಬೇಕಾಗಿರೋನು ಏಳು ಗಂಟೆ ಆಗಿ ಹೋಗ್ತಾ ಇದ್ದೀನಿ. ರೈಲ್ವೆ ಗೇಟ್ ಪಕ್ಕ ಬಿದ್ದಿದೆ, ಫುಲ್ ಮಂಜು ಗುರು, ಇವು ಬೇರೆ ಲೆವೆಲ್ ಮಂಜು. ತಡೀರಿ ಒಂದು ನಿಮಿಷ ತೋರಿಸ್ತೀನಿ. ರೋಡೇ ದೇವ್ರಣೆಗೂ ಏನೂ ಕಾಣಿಸ್ತಾ ಇಲ್ಲ. ಓ ದೇವರೇ, ಹಾ ರೈಲ್ವೆ ಗೇಟ್ ಬಿದ್ದಿದೆ. ಅರ್ಧ ಅವರ್ ನಿಂಕ ಕಾತು ಕಾತು ಇವಾಗ ಹೋಗ್ತೈತೆ ಟ್ರೈನು. ಅಣ್ಣ ಫಾಸ್ಟಾಗಿ ಹೋಗೋಣ, ನಿಧಾನನೇ ಹೋತ ಅನ್ಕೊರವು. ನೀವು ಏನನ್ನ ಹೇಳ್ರೆ? ಇವ ರೈಲ್ವೆ ಗೇಟಲ್ಲಿ ದೊಡ್ಡ ರಾಮಾಯಣ ಗುರು, ಫುಲ್ ಟ್ರಾಫಿಕ್ಕು. ಹೆಂಗೋ ಹೆಂಗೋ ತಪ್ಸ್ಕೊಂಡು ಈಚೆ ಬಂದ್ಬಿಟ್ರಪ್ಪ. ಇವಾಗ ಒಂಚೂರು ಟೀ ಕುಡ್ಕೊಂಡು ಜೆ ಸಿ ಬಿ ಹತ್ರ ಹೋಗ್ಬೇಕು. ಯಾವ್ದು ಓಪನ್ ಇದೆ ಟೀ ಅಂಗಡಿ? ಇಲ್ಲೊಂದು ಎರಡು ಅಂಗಡಿ ಐತೆ, ಅದ್ರಲ್ಲಿ ಒಂದ್ ಅಂಗಡಿ ಚೆನ್ನಾಗಿ ಕೊಡ್ತಾರ, ಒಂದ್ ಅಂಗಡಿ ಚೆನ್ನಾಗಿ ಕೊಡಲ್ಲ. ಚೆನ್ನಾಗಿ ಕೊಡೋ ಅಂಗಡಿ ಓಪನ್ ಆಗಿದೆ ಆಗಿದೆ ಆಗಿದೆ. ಗುರು ಟೀ ಗೀ ಕುಡ್ದಿದ್ದಾಯ್ತು. ಸಾರಿ, ಟೀ ಕುಡ್ದಿಲ್ಲ, ಕಾಫಿ ಕುಡ್ದೆ. ಯಾಕಂದ್ರೆ ಡೈಲಿ ಟೀ ಕುಡಿದ್ರೆ ಒಂಥರ ಬೆಳಗ್ಗೆ ಹೊತ್ತು ಒಂಥರ ವಾಮಿಟಿಂಗ್ ಬಂದಂಗೆ ಇರ್ತೈತೆ. ಅದ್ರಿಂದ ಕಾಫಿ ಕುಡ್ದೆ. ಹಂಗೆ ಒಂಚೂರು ಪೆಟ್ರೋಲ್ ಕಮ್ಮಿ ಇತ್ತು ಗಾಡಿನಾಗ. ನಮ್ದು ಎನ್ ಎಸ್ ಟೂ ಹಂಡ್ರೆಡ್ ಗೊತ್ತಲ್ಲ, ಮೈಲೇಜೇ ಇಲ್ಲ, ಫುಲ್ಲು ಹೆವಿ ಸೈಕ್ ನನ್ನ ಮಗ ಇವನು. ಸರಿಗ ಕುಡಿತಾನೆ ಪೆಟ್ರೋಲ್ ಅಂತೂ ಬೇರೆ ಲೆವೆಲ್. ಲೈಟಾಗಿ ಬಿಸಿಲು ಬರ್ತೈತೆ, ಆದ್ರೂ ಕೂಡ ಚಳಿ ಆಗ್ತೈತೆ. ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ, ಗಡ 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 ಅಂತ ಅದರ್ತೈತೆ.
ಆದ್ರೆ ಈ ಕ್ಯಾಮ್ರಾ ಹಿಂಗ್ ಇಟ್ಕೊಂಡು ಹೋಗ್ತಾ ಇದ್ರೆ ಮಂಜು ಬಂದು ಆ ಕ್ಯಾಮ್ರಾ ಕರೆಕ್ಟ್ ಅದಕ್ಕೆ ಮುಚ್ಚೋತೈತ್ ಗುರು. ಅಯ್ಯೋ ಇಲ್ಲಿ ಬಿಸಿಲು ಇಲ್ಲ, ಚಳಿ ಆಗ್ತೈತೆ. ಒಳ್ಳೆ ಕೆಲಸ. ನಿಮ್ಗೆ ಕಾಣಿಸೈತೋ ಇಲ್ಲೋ ಗೊತ್ತಿಲ್ಲ, ಈ ತರ ಕಾರುಗಳು ಮಂಜಲ್ಲಿ ಫೋರ್ ಇಂಡಿಕೇಟರ್ ಹಾಕೊಂಡ್ ಬಂದ್ರೆ ಒಳ್ಳೆ ಕೆಲಸ ನಿಜ. ಯಾಕಂದ್ರೆ ಗೊತ್ತಾಗ್ತೈತೆ ಗಾಡಿ ಯಾವ್ದು ಬರ್ತೈತೆ ಏನು ಅಂತ ಹೇಳಿ. ಮಂಜಲ್ಲಿ ಇಲ್ಲಾಂದ್ರೆ ಕಾಣಿಸಲ್ಲ. ಓಕೆ ಫ್ರೆಂಡ್ಸ್, ನಾನು ಗಾಡಿ ಹತ್ರ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಯ್ಯೋ ಯಪ್ಪ, ಈ ತರ ಮಂಜು ಮಾತ್ರ ನಾನೆಲ್ಲೂ ನೋಡಿಲ್ಲ ಸ್ವಾಮಿ. ಏನ್ ಇಷ್ಟೊಂದ, ಅದನ್ನು ಬಿಸಿಲು ಬಂದ್ರು ಕೂಡ ಇಷ್ಟು ಮಂಜು, ಬಿಸಿಲನ್ನೇ ಬರಕ್ ಬಿಡ್ತಾ ಇಲ್ಲ ಗುರು ಮಂಜು, ಆ ತರ ಮಂಜೈತೆ. ನಾನ್ ನೋಡ್ರಿ ಇಲ್ಲಿ ಹೆಂಗ್ ನಿಂದೋಗಿದ್ದೀನೋ ಮಂಜಾಗ. ಅಯ್ಯೋ ಒಂದ್ ಕಡೆ ಚಳಿ ಬೇರೆ, ಫೋನೇ ಅದಕ್ಕೆ ಶೇಕ್ ಆತ, ಏಯ್ ಫೋನೇ ಶೇಕ್ ಆಗ್ತಾ ಇದೆ ಗಡ್ಡ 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 ಅಂತ ಹೇಳ್ಬಿಟ್ಟು. ಸರಿ ಮಂಜಪ್ಪ ನೋಡ್ರಿ, ಬಿಸಿಲು ತೋರಿಸ್ತೀನಿ ಇರ್ರಿ. ಬಿಸಿಲು ನೋಡಿದ್ರಲ್ಲ, ಬಿಸಿಲು ಬರಕ್ಕೆ ಬಿಡ್ತಾ ಇಲ್ಲ ಮಂಜು, ಆ ತರ ಮಂಜು ಕವರಿಂಗ್ ಆಗೈತೆ. ನಿನ್ನೆ ಒಂದು ಓಸ್ ಪೈಪ್ ಹೊಲ್ಟೋಯ್ತು, ಬಿಚ್ಚಾಕೋ ಪಟ್ ದೊಡ್ಡ ತಲೆನೋವು ಆಗೋಯ್ತು. ಯಾವ್ದಂತೀರ, ಇಲ್ಲಿ ಇಲ್ಲಿ ಸ್ಟಿಕ್ ಹತ್ರ ಬಂದು ಸ್ಪ್ರಿಂಗ್ ಓಸ್ ಅಂತ ಬತ್ತೈತೆ ಬಕೆಟ್ದು. ಆ ಓಸ್ ನೋಡ್ರಿ ಇಲ್ಲಿ ಕಾಣಿಸ್ತೈತೆ, ತಡೀರಿ, ಇಲ್ಲಿ ಕಾಣಿಸ್ತೈತೆ ನೋಡ್ರಿ ಓಸ್, ಒಂಥರ ಸ್ಪ್ರಿಂಗ್ ಹೊಸ್ದಾಗಿ ಕಾಣಿಸ್ತೈತೆ ನೋಡ್ರಿ, ಅದೇ ಹಾಕ್ಸಿದ್ದು. ಇದು ಹಳೇದಿನ್ನು ವೇಸ್ಟ್ ಅಷ್ಟೇ, ಇದು ಏನಕ್ಕೂ ಪ್ರಯೋಜನ ಇಲ್ಲ. ನಿಜ ಪ್ರಾಮಿಸ್ ಆಗಿ ನಿಮಗೆ ಗೊತ್ತಾಗ್ತಾ ಇಲ್ಲ, ಒಂಥರ ಈ ಮಂಜು ಈ ಮಳೆ ಬಿದ್ದರೆ ಹನಿಗಳು ಬೀಳುತ್ತಲ್ಲ ಆ ಥರ ಬೀಳ್ತಾನೆ ಐತೆ. ಆಯ್ತಾ ನೀರು? ಸರ್ ಗ್ಲಾಸಕ್ಕೆ ನೀರಕ್ಕ ಕೇಳಿದ್ದೀನಿ ಹುಡುಗನ ಕಿಲ್ಲಿ, ಅದಕ್ಕೆ ಹಾಕ್ತವನೆ. ಇಲ್ಲಿ ದಾರಿ ಎಲ್ಲಿಕ್ಕವ್ರೆ ಗೊತ್ತಾಗ್ತಾ ಇಲ್ಲವೇ. ನಮ್ಮ ಓನರವರು ಕ್ಯಾಪ್ಸಿಕಮ್ ಉಳ್ಳಕ್ಕೆ ಎಲ್ಲ ಮಿಸ್ಸು ಗಿಸ್ಸು ಎಲ್ಲ ಹಾಕವ್ರೆ. ನಾರುಗಳು ಬಂದೈತೆ, ಇಲ್ಲೈತೆ ನಾರುಗಳು, ಇನ್ನೂ ಬರಬೇಕು ಅನ್ಕೊಂತೀನಿ. ನನ್ಗೆ ಗೊತ್ತಿರಂಗೆ ತೋರಿಸ್ತೀನಿ ರೀ ನಾರುಗಳು ಹೆಂಗೈತೆ ಅಂತ. ಇದೇನಪ್ಪ ಕ್ಯಾಪ್ಸಿಕಮ್ ನಾರು, ಗೊತ್ತಿರ್ತೈತೆ, ನಾನೇನೋ ಗೊತ್ತಿಲ್ದಂಗೆ ಹೇಳ್ತಾ ಇದ್ದೀನಿ, ಸಾರಿ. ಜೆ ಸಿ ಬಿ ಮೇಲೆ ಹತ್ತು ಕುತ್ಕೊಂಡಿದ್ದಾಯ್ತು, ಇನ್ನೇನು ಕೆಲ್ಸಕ್ಕೆ ಹೋಗ್ಬೇಕು, ಬಿಸಿಲು ಬರ್ತೈತೆ. ಜೆ ಸಿ ಬಿ ಒಳಗಡೆ ಕೂಡ ಏನೋ ಒಂಥರ ಮಂಜು ಥರ ಬರ್ತೈತೆ ಗುರು. ಡೋರುಗಳು ಎಲ್ಲ ಓಪನ್ ಮಾಡಿದ್ದಕ್ಕೇನೋ ಮೋಸ್ಟ್ಲಿ ಡೋರುಗಳೆಲ್ಲ ಓಪನ್ ಮಾಡಿದ್ನಿ. ಇನ್ನು ನೋಡ್ರಿ ಒಂಥರ ಬಿಳಿ ಕೂದಲು ಬಿಳಿ ಗಡ್ಡ ಬಂದಂಗೈತೆ ನನ್ಕಂತೂ. ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ.
ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಇನ್ನ ಗಾಡಿ ಕೆಲಸಕ್ಕೆ ಹೋಗಿಲ್ಲ. ನಾನು ನೋಡ್ರಿ ಗೋಬಿ ನನ್ನ ಮಗನು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಗಾಡಿ ಸ್ಟಾರ್ಟ್ ಮಾಡುವ. ಆಗಲ್ಲ ಸ್ವಾಮಿ ದೇವರೇ ಮಹಾದೇವ. ನಾನಂತೂ ಡೀಸೆಲ್ ತಂದಿರೋದು ಮರ್ತೋಗ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋ ರೇಂಜಲ್ಲಿ ಇದ್ದೀನಿ. ಆಮೇಲೆ ಮೀಟ್ರ್ ಬಾಕ್ಸ್ ನೋಡಿದ್ರೆ ಡೀಸೆಲ್ ಇಲ್ಲ. ಆಮೇಲೆ ಹಂಗೆ ನಮ್ಮ ಟ್ಯಾಕ್ಟರ್ ಡ್ರೈವರ್ ಪನ್ ಹಾಕಿದ್ನ, ಪನ್ ಹಾಕ್ಬಿಟ್ಟು ಏ ಡೀಸೆಲ್ ಇಕ್ಕಿದ್ ನೋಡ್ಗುರು ಎತ್ತಿಗೆ ಗುರು ಅಂತ ಅವನೇ ಶೆಡ್ ಒಳಗಡೆ ಇಕ್ಬಿಟ್ಟವನೆ, ಮುಚ್ಚಿಕ್ಬಿಟ್ಟವನೆ. ಇರಪ್ಪ ಡೀಸೆಲ್ ಹಾಕ್ಯಣ. ಗಾಡಿ ಗಲೀಜಾಗೈತೆ ಅಂತ ಹೇಳ್ಬಿಟ್ಟು ಯಾರು ಕಮೆಂಟಾಗ ಬೈಬೇಡ್ರಿ ನಿಜ. ಯಾಕಂದರೆ ಗ್ರೀಸು ವೇಸ್ಟ್ ಇದ್ದಿಲ್ಲ. ನಿನ್ನೆ ಸಾಯಂಕಾಲ ತಂದವ್ರೆ. ಇನ್ನು ಸಾಯಂಕಾಲ ಕ್ಲೀನ್ ಮಾಡೋದು, ಉಜ್ಜೋದು, ಗ್ರೀಸ್ ಹೊಡೆಯೋದೆಲ್ಲ ಇರ್ತೈತೆ. ಫಸ್ಟು ನಾನು ಕ್ಲೀನರ್ ಕೆಲಸ ಮಾಡೋವಾಗ ಡೀಸೆಲ್ಲು ಹೆಂಗೆಂಗೋ ಹಾಕೋರು ನೋಡಿದ್ನಿ. ಹೆಂಗಂತೀರ, ಇಲ್ಲೊಂದು ಕಾಲು ಇಕ್ಕೊಳೋದು, ಈ ಟೈರ್ ಮ್ಯಾಗ ಒಂದು ಕಾಲು ಇಕ್ಕೊಳೋರು, ಹಿಂಗೆತ್ತಿ ಹಾಕೋರು. ತಿರ್ಗಾ ನಮ್ಗುರು ನನ್ನ ಒಂದು ಬಿಟ್ಟು ಏಯ್ ಹಂಗಲ್ಲ ಹಿಂಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದು. ಹೆಂಗಂತೀರಾ? ಹಂಗೆ ಈ ಕಡೆ ಬಪ್ಪ. ಈ ಕ್ಯಾಪ್ಗಳು ಕೀಳಾಕ ಎಲ್ಲರೂ ಬಲೆ ಬಾದಿಕ್ಕೆ ಅಂತಾರ. ಸಿಂಪಲ್, ಇಲ್ಲಿ ನೋಡ್ರಿ ಇದೈತಲ್ಲ ಅಷ್ಟೇ, ಮುಗೀತು, ಬೇರೆ ಇನ್ನೇನಿಲ್ಲ. ನಾನು ಈ ಥರ ಹಾಕೋಕ್ ಬಾಧೆ ಅಂದ್ಬಿಟ್ಟು ಚಿಕ್ಕದಾಗಿ ಈ ಥರ ಕಾಲ್ ಸಪೋರ್ಟ್ ಇಕ್ಕೊಂಬಿಡ್ತೀನಿ. ಇದು ನನ್ನ ಪ್ಲಾನ್. ಹೆಂಗೈತೆ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಸ್ವಲ್ಪ ಕುಳ್ಳ ಗುರು ಇರೋದು ನಾನು, ಅದ್ರಕ್ಕ ಅಷ್ಟೇ, ಬೇರೆ ಏನಿಲ್ಲ. ಏನೋ ನಾವು ಉದ್ದಿದ್ದಿದ್ರೆ ಏನೋ ಅನ್ಬೋದಾಗಿತ್ತು.
ಎಲ್ಲ ಮುಗೀತು. ಇವಾಗ ಸ್ಟಾರ್ಟ್ ಮಾಡೋಣ ಗಾಡಿ. ಸ್ವಾಮಿಯಪ್ಪ ಸೂಪರ್. ಲಾಸ್ಟ್ ಕಾ ಪಿನ್ನ ಇನ್ನ ರೆಡಿ ಮಾಡ್ಸಕ್ಕಾಗಿಲ್ಲ ಗುರು, ಬುಷ್ ತಿರುಗ್ಬಿಟ್ಟೈತೆ. ಗ್ಯಾರೇಜ್ಗೆ ಹೋಗಕ್ಕ ಪ್ರಾಮಿಸ್ ಆಗಿ ಹೇಳ್ತಾ ಇದ್ದೀನಿ, ಟೈಮ್ ಸಿಗ್ತಾ ಇಲ್ಲ. ಕೆಲ್ಸಗಳು ರಜಾ ಇಲ್ಲ. ಸ್ವಾಮಿ ಅಪ್ಪ ದೇವ ಮಹಾದೇವ ದೇವಡ ಸ್ವಾಮಿ ಸೂರ್ಯದೇವೋ ನಮಃ ಸ್ವಾಮಿ. ಎಲ್ಲ ದೇವ್ರನ್ನೂ ಮುಖ್ಯ, ಎಲ್ಲ ದೇವ್ರನ್ನೂ ಮುಖ್ಯ ಬೇಕು ಗುರು, ನಿಜ. ಅದಕ್ಕೆ ನಾನು ಫಸ್ಟು ಮಹಾದೇವನ್ನ, ಆಮೇಲೆ ಸೂರ್ಯ ದೇವನ್ನ. ಯಾವುದೋ ಡೋರ್ ನ್ಯಾಯ ಬಿದ್ದಿಲ್ಲೇ. ಗಾಡಿ ತಗೊಂಡು ಹೊರಡೋಣ ನಾವು ಕೆಲ್ಸದ ಹತ್ರಕ್ಕ. ದೂರ ಏನು ಇಲ್ಲ ಗುರು, ಇಲ್ಲೇ ಪಕ್ಕದಾಗೆ ಕೆಲಸ ಮಾಡ್ತಾ ಇರೋದು, ನಮ್ಮ ಫಾರಂ ಪಕ್ಕದಲ್ಲಿ. ಅದರಿಂದ ಏನು ಟೆನ್ಷನ್ ಇಲ್ಲ. ಇಲ್ಲಿ ಒಂದು ಕೃಷಿ ಹೊಂಡ ಮಾಡಿದ್ದೀನಿ, ಇವಾಗ ಕಾಣಿಸಲ್ಲ ಅದು ಮಂಜಿರೋದ್ರಿಂದ. ಯಾಕಂದ್ರೆ ನಾವ್ ಇವಾಗ ಕೆಲ್ಸಕ್ಕೆ ಹೋಗ್ಲೇಬೇಕು, ಆ ಕಡೆ ಮುಂದಕ್ಕಿನ್ನ ಕೆಳಗಡೆ ಹೊಲದಲ್ಲಿ ಕೆಲಸ ಇರೋದು. ಅದು ಬೇಕು. ಆಮೇಲೆ ನಿಮ್ಗೆ ಅದು ಫೋಟೋಸ್ ಇದೆ ತೋರಿಸ್ತೀನಿ, ಬೇಕಾದ್ರೆ ಆ ಕ್ಲಿಪ್ಸ್ ಹಾಕ್ತಾ ಇರ್ತೀನಿ, ತೊಂದರೆ ಏನಿಲ್ಲ. ಈ ಮಂಜಲ್ಲಿ ಏನ್ ಕಾಣಿಸ್ತೈತಿ ಅಂತ ಮಾಡೋದು ಒಂದು ಅರ್ಥನೇ ಆಗ್ತಾ ಇಲ್ಲ ನನಗಂತೂನು. ಹೆಂಗೋ ಕರೆಕ್ಟ್ಗ ಹೊಲದಲ್ಲಿ ಬಂದು ಕರೆಕ್ಟ್ಗ ಗಾಡಿ ಸ್ಟಾರ್ಟ್ ಮಾಡಿದ ಕೆಲಸ. ಬಿಸಿಲು ಫಲ್ ಅಂತ ಕರೆಕ್ಟ್ಗ ಒಂಥರ ಮೊಖಕ್ಕೆ ಬೀಳ್ತೈತೆ ಬಿಸಿಲಂತೂ, ಬೇರೆ ಲೆವೆಲ್ಲು. ನಿನ್ನೆ ಕಿತ್ತಿದ್ದು ಬುಡ ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಅದನ್ನ ಇವಾಗ ಕೀಳ್ಬೇಕು. ನಿಮಗೂ ತೋರಿಸ್ತೀನಿ ತಡೀರಿ. ಭಾರಿ ಕೆಲಸ ಕೊಡ್ತಾ ಇದ್ರು ದೇವರಾಣೆ ಕೂಡ ಯಾವ್ದು ಹಳೆ ಬುಡಗಳು
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ತಿರ್ಗಾ, ಅದು ಬೂಮ್ದು ಕೊಯ್ ಕೊಯ್ ಅಂತ ಸೌಂಡ್ ಬರ್ತಾ ಇರೋದು ಬಂದು ಬೂಮ್ದು ರ್ಯಾಂಪ್ದು ಬುಷ್ ಒಂದು ತಿರುಗ್ಬಿಟ್ಟೈತೆ.
ಬಲೆ ಕೆಲ್ಸ ಕೊಡ್ತಾವಪ್ಪ.
ಗ್ರೀಸ್ ಎಷ್ಟು ಹೊಡೆದ್ರೂ ಎಕ್ತಾನೆ ಇಲ್ಲ.
ಏನು ಮಾಡೋಣ ನಮ್ಮ ಪ್ರಾಬ್ಲಮ್ಮು.
ಅದಕ್ಕೆ ಅದು ಗ್ಯಾರೇಜ್ಗೆ ಹೋಗ್ಬೇಕು, ಟೈಮ್ ಸಿಗ್ತಾ ಇಲ್ಲ ಗುರು, ಬೇಜಾರು ಮಾಡ್ಕೊಂಬೇಡ್ರಿ.
ಏನಿದು, ಯಾಕೆ ಈ ಕೆಲ್ಸ ಕೊಡ್ತಾ ಇರೋದು? ಹಾ ಹಾ ಇದು ಮ್ಯಾಟ್ರು. ಅಲ್ಲೊಂದು ಬೇರೆ ಐತೆ ಗುರು, ಅದಕ್ಕೆ ಅದು ಈ ತರ ಕೆಲಸ ಕೊಡ್ತಾ ಇರೋದು. ಇವಾಗ ಅರ್ಥ ಆಯ್ತು ನೋಡ್ರಿ ನನ್ಕ ಮೇಯ್ನ್. ಹೌದೇನಾ, ನೀನ್ ಹಿಂಗಿದ್ಯೇನಾ? ಕೊಡ್ತೀನಿ ಇರ್ರಿ, ಕೊಡ್ತೀನಿ ಇರು. ಓಯ್
ತಿರ್ಗಾ ಗಾಡಿ ಒಂದು ಕಡೆ ನಿಂಕ ಇನ್ನೊಂದು ಕಡೆಗೆ ಹಂಗೆ ಚೇಂಜ್ ಮಾಡ್ಕೊಂಡು ತಿರ್ಗಾ ಹಂಗೆ ತಿರ್ಗಾ ಬಕೆಟ್ ಹಾಕಿ ನೋಡಿದ್ನಿ, ಮೇಲೆ ಹಾಕಿ ಎಳ್ದು ನೋಡಿದ್ನಿ, ಅದು ಬಂದಿಲ್ಲ. ಹಾಗೆ ತಿರ್ಗಾ ಬಕೆಟ್ನ ಎತ್ತಿ ತಿರ್ಗಿ ಕೆಳಗಡೆ ಹಾಕಿ ಒಂಥರ ಸೌಂಡ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಗುರು. ಒಂಥರ ಕೊಯ್ ಕೊಯ್ ಅಂತ ಐತಲ್ಲ, ಅದಕ್ಕಿನ್ನ ಅದು ಒಂಥರ ಇರಿಟೇಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸೌಂಡ್ ಕಮ್ಮಿ ಮಾಡಿದ್ನಿ ಅಷ್ಟೇ. ಅಸಲ್ಕು ಅದು ಎಳೆದು ನೋಡಿದ್ನಿ, ಬಂದಿಲ್ಲ, ಕದಲ್ತಾ ಇತ್ತು. ಆ ಕಡೆ ನಿಂಕಂದರೆ ಕದಲಿಲ್ಲ, ಇವಾಗ ಕದಲಿ ಹಂಗೆ ಬಂದ್ಬಿಡ್ತು ಬಿಡ ಹೆಂಗೋ ಕ್ಲೀನಾಗಿ. ಒಂಥರ ಅದು ನೋಡ್ರಿ, ಅದು ಬುಡುಗಳು ನಾವು ಒಂದು ದೊಡ್ಡ ಬುಡುಗಳು ಒಂದೇ ಕಡೆ ನಿಂಕ ತೋರ್ತಾ ಇದ್ರು ಕೂಡ ಬರಲ್ಲ, ಅದ್ರಕ್ಕೆ ಆಪೋಸಿಟ್ ಇನ್ನೊಂದು ಕಡೆ ಬಂದು ಸುಮ್ಮನೆ ಹಂಗೆ ಹಾಕಿ ಎಳೆಯೋ ಪಾಟಿಗೆ ಬಂದ್ಬಿಡ್ತದೆ. ಇದೊಂಥರ ಆಶ್ಚರ್ಯವಾದ ವಿಷಯ ಅಂತ ಹೇಳ್ಬೋದು. ಅದನ್ನೆಲ್ಲ ಕಿತ್ತು ಸೈಡ್ಗೆ ಹಾಕ್ಕೊಂಡು
ನೋಡಿದ್ರ ಹೆಂಗೆ ವೇರೆ ಲಂಚಮ್ಮ. ಅದು ಹದ್ನಾಲ್ಕು ಮಿಂಡ್ರಿ ಅಂದ್ರೆ ನಾನು ಊರ್ ಮಿಂಡ್ರಿ. ಅದನ್ನ ಹೆಂಗ್ ತೆಗಿಬೇಕು ಹಂಗ್ ತೆಗೆದ್ಬಿಟ್ರೆ ಬರ್ತದ. ಇಲ್ಲ ಅಂದಿದ್ರೆ ಇವಾಗ ಒಂದೇ ಸೈಡ್ ಗಾಡಿ ಇದ್ದು ಬಂದಿಲ್ಲ, ಇನ್ನೊಂದ್ ಸೈಡ್ ಹಾಕೊಂಡು ಆಪೋಸಿಟ್ ಸೈಡು ತಿಕ್ಕಾ ಬಾಯಿ ಮುಚ್ಕೊಂಡು ಸೈಲೆಂಟ್ಗ ಬಂದ್ಬಿಡ್ತು. ಈ ಕಡೆ ಇದ್ದಿದ್ದು ಬುಡುಗ್ಲೆಲ್ಲ ಕಿತ್ಬಿಟ್ಟು ಸೈಡ್ಗೆ ಹಾಕೊಂಡು ತಿರ್ಗಾ ಅಲ್ಲಿ ಸ್ವಲ್ಪ ಇದ್ವು ಅಂದ್ರೆ ಸ್ವಲ್ಪ ಅದ್ರಲ್ಲಿ ನೆನ್ನೆ ಕಿತ್ತಿದ್ದು ತಿರ್ಗಾ ಇವತ್ ಕಿತ್ತಿದ್ದು ಐತೆ. ಎಲ್ಲ ಕಿತ್ಬಿಟ್ಟು ಸೈಡ್ ತಳ್ಳಬೇಕು ಅನ್ನೋ ಅಷ್ಟ್ರೊಳಗಡೆ ಟ್ಯಾಕ್ಟ್ರಿಗಳು ಬಂದವ್ರೆ, ಲೋಡಿಂಗ್ ಮಾಡ್ಬೇಕು. ಆ ಕಡೆ ದಿಬ್ಬ ಕಾಣಿಸ್ತೈತೆ ಅನ್ಕಂತೀನಿ, ತೋರಿಸ್ತೀನಿ ತಡೀರಿ ನಿಮ್ಗೆ. ಅದನ್ನ ಲೋಡಿಂಗ್ ಮಾಡಿ ಈ ಕಡೆ ಹಳ್ಳಕ್ ಹೊಡಿಯೋದು. ನನ್ ವಿಡಿಯೋದಲ್ಲಿ ಬೇಕಾದ್ರೆ ನೋಡಿರ್ತೀರ ನೀವು. ಆ ಟ್ಯಾಕ್ಟ್ರಿ ಲೋಡಿಂಗ್ ಮಾಡಿರೋದು ಬಂದು ಇಲ್ಲೊಂದು ಐದಾರು ಅಡಿ ಏಳು ಅಡಿ ಹಳ್ಳ ಇತ್ತು, ಅದನ್ನೆಲ್ಲ ಮಣ್ಣೊಡ್ದು ಲೆವೆಲ್ ಮಾಡಿರೋದು. ಅದಕ್ಕೆ ಮೇಯ್ನ್ ವಿಡಿಯೋಗಳು ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಹೆವಿ ಕೆಲ್ಸಗಳಿರ್ತಾವ. ಆ ಇದರಲ್ಲಿ ನಾವು ಫೋನ್ಗಳು ಎತ್ಕೊಂಡು ಇಟ್ಕೊಂಡ್ರೆ ಪಾಲ್ಟಿಗಳು ಒಂಥರ ಓ ಅಂತಾರ, ಅದನ್ನ ಇಂಕ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಇವಾಗ ಒಂದು ದಿಬ್ಬ ಐತೆ, ಅದ್ರ ನಿಂಕ ಅದು ಸ್ವಲ್ಪ ಹೈಟ್ ಜಾಸ್ತಿ ಐತೆ, ಅದನ್ನ ಟ್ಯಾಕ್ಟ್ರಿ ಲೋಡಿಂಗ್ ಮಾಡಿ ಹಳ್ಳಕ್ಕೆ ಹೊಡೆಯೋದು ಅದು.
ತಿರ್ಗಾ ಹಂಗೆ ನಮ್ಮ ಹುಡುಗನ ಕೈ ಫೋನನ್ನು ಕೊಟ್ಬಿಟ್ಟು, ಏ ಸ್ವಲ್ಪ ಲೋಡಿಂಗ್ ಮಾಡೋದು ಎಲ್ಲ ಸ್ವಲ್ಪ ವೀಡಿಯೋ ಹಿಡಿಯೋ ಅಂತೇಳ್ಬಿಟ್ಟು, ಅವ್ನು ಪಾಪ ಒಂದ್ಸರಣ ಆಯ್ತಣ್ಣ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ವೀಡಿಯೋ ಹಿಡಿದ್ನು.
ಬನ್ನಿ ನೋಡೋಣ. ನೋಡಿ, ಇದೇ ದಿಬ್ಬ ಅದು. ಈ ದಿಬ್ಬನ ತುಂಬಿ ಟ್ಯಾಕ್ಟ್ರಿಗಳಿಗೆ ಕಳ್ಸ್ಕೊಡ್ತಾ ಇರ್ಬೇಕು.
ತಿರ್ಗಿ ಹಂಗೆ ನಮ್ಮ ಟ್ಯಾಕ್ಟ್ರಿ ಡ್ರೈವರ್ನ ಗಾಡಿ ಹಾಕೋಣ ಅಂತ ಹೇಳೋ ಪಾಟಿಗೆ ನಮ್ಮ ಟ್ಯಾಕ್ಟ್ರಿ ಡ್ರೈವರ್ ಹಂಗೆ ಗಾಡಿ ರಿವರ್ಸ್ ಹೊಡಿತಾವ್ರೆ.
ಒಂಥರ ಹೈಟ್ ಐತೆ, ಒಂದ್ ಎರಡು ಅಡಿ ತುಂಬಬೇಕಾಗ್ತೈತೆ.
ಎಲ್ಲ ನಮ್ಮ ಡ್ರೈವರ್ಗಳೆಲ್ಲ ಕ್ಲೀನಾಗಿ ಸೆಟ್ ಆಗೋರೆ, ಪರವಾಗಿಲ್ಲ. ಆದರೂ ಕೂಡ ಒಂದೊಂದು ಕಿತ ಕೆಲಸ ಕೊಡ್ತಾ ಇರ್ತಾರೆ, ಸರಿಯಾದ ಕೆಲಸ. ಗಾಡಿಗಳು ಹಿಂದಕ್ಕೆ ಹಾಕ್ರಿ ಅಂದರೆ ಮುಂದಕ್ಕೆ ಹಾಕ್ತಾರೆ. ಇದು ಒಂಥರ ಹೇಗೋದೇ ದೊಡ್ಡ ತಲೆನೋವು ಬರೋ ಟ್ಯಾಕ್ಟ್ರಿಗಳು ಓಡ್ದಾಗ. ಅಂದರೆ ಎಲ್ಲರ ತಾಗೂ ಇರಲ್ಲ, ಕೆಲವೊಬ್ರ ತಾಗ ಮಾತ್ರ ಅಷ್ಟೇ, ಬೇರೆ ಏನಿಲ್ಲ. ನೋಡ್ತಾ ಇರ್ಬೋದು, ಲೋಡಿಂಗ್ ಸ್ಟಾರ್ಟ್ ಮಾಡಿದ್ನಿ. ಹಿಂಗೆ ಲೋಡಿಂಗ್ ಗಾಡಿ ಕರೆಕ್ಟ್ಗೆ ನಿಲ್ಲಿಸ್ಕೊಂಡು ಲೋಡಿಂಗ್ ಆಗ್ತಾ ಇದ್ದೀನಿ ಗುರು. ಬೆಳಿಗ್ಗೆ ಹೊತ್ತು ನೋಡಿದರೆ ಮಂಜು, ಆಮೇಲೆ ಹಂಗೆ ಹಂಗೆ ನೋಡಿದರೆ ಬಿಸಿಲು, ಧೂಳು, ಇವು ಮೇಲೇ ಬರ್ತೈತೆ ಧೂಳು. ನಿಜ ಬೇಜಾರಾಗೋಯ್ತು. ಇನ್ನೇನು ಮಾಡೋಕ್ಕಾಗಲ್ಲ ಗುರು, ವಿಧಿ ಇಲ್ಲ ಅಷ್ಟೇ. ತಿರ್ಗಾ ನಂದು ಇನ್ಸ್ಟಾಗ್ರಾಮ್ ಐತೆ ದೇವರಾಣಿ, ನೋಡದೇ ಇರೋರು ಹೋಗ್ಬಿಟ್ಟು ಫಾಲೋ ಮಾಡ್ಕೊಳ್ಳಿ. ಅದೊಂದು ಕ್ಲಿಪ್ ಹಾಕ್ತೀನಿ ಬೇಕಾದರೆ ಇನ್ಸ್ಟಾಗ್ರಾಮ್ದು. ಇದೇ ಗುರು ನನ್ನ ಇನ್ಸ್ಟಾಗ್ರಾಮು, ಎಲ್ಲರೂ ಫಾಲೋ ಮಾಡಿ ದಯವಿಟ್ಟು. ಹಾಗೆ ಯೂಟ್ಯೂಬಲ್ಲೂ ಒಂಚೂರು ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ವೀಡಿಯೋನ. ತಿರ್ಗಾ ಲೋಡ್ಗಳೆಲ್ಲ ಹಂಗೆ ತುಂಬ ಹಾಕಿ ಕಳ್ಸಿದ್ನಿ. ಅವ್ರು ನೋಡಿದ್ರೆ ಟ್ಯಾಕ್ಸಿ ಡ್ರೈವರ್ಗಳು ಈ ಗಾಡಿ ಡ್ರೈವರು ಆ ಗಾಡಿಗೆ, ಆ ಗಾಡಿ ಡ್ರೈವರ್ ಈ ಗಾಡಿಗೆ ಎಲ್ಲ ಎಕ್ಸ್ಚೇಂಜ್ ಆಗಿಬಿಟ್ಟವ್ರೆ. ಅಯ್ಯೋ ಇವ್ರ ತಾಗ ದೊಡ್ಡ ರಾಮಾಯಣ ಅಂದ್ಕೊಂಡು ತಿರ್ಗಾ ಹೋಗ್ರಣ ಅಂದರೆ ಹೋಗ್ದಿರ ಅಲ್ಲೇ ಮಾತುಗಳೆಲ್ಲ ಹಿಂಡಿರ್ತಾರೆ ಗುರು. ದೇವರಾಣಿ ಬಲೆ ಬಾದಪ್ಪ ದೇವರಾಣೆಗೂ ತಲೆ ನೋವು ಬಂದ್ಬಿಡ್ತದೆ ಟ್ಯಾಕ್ಸಿ ಲೋಡ್ ತಾಗಂತೂ ಹೇಗೋ ಪಾಟಿಗೆ ನಿಜ. ಆಮೇಲೆ ನನ್ನ ಗಾಡಿನಾಗ ಹಾರನ್ ಬೇರೆ ಇಲ್ಲ. ಆಮೇಲೆ ಹಾರನ್ ಅಣೋ ಅಂತೇಳಿ ಕೂಗ್ಲಿಕ್ಬಿಟ್ಟು ತಿರ್ಗಿ ಅಲ್ಲಿ ಹೋಗಿ ಜಾಗ ತೋರಿಸಿದ್ನಿ. ಅಲ್ಲಿ ಹೋಗಿ ಹಳ್ಳುಗಳಿಡೋ ಇರೋ ಕಡೆ ಹೋಗಿ ಅನ್ಲೋಡ್ ಮಾಡಿರಿ ಅಂತೇಳ್ಬಿಟ್ಟು ಹಳ್ಳುಗಳು ತೋರಿಸಿದ್ನಿ. ಇದು ಇದಂದರೆ ನಿನ್ನೆ ಉತ್ತು ಕೊಟ್ಟಿದ್ರು ಟ್ಯಾಕ್ಸಿನಾಗ, ಅದು ಡೋಸಿಂಗ್ ಮಾಡಿದ್ದು ನಾನು. ಈ ಕಡೆ ದಿನ್ನೆ ಐತಲ್ಲ, ಇನ್ನು ಅದೆಲ್ಲ ಲೇಟ್ ಆಗ್ತದ ಅಂತೇಳ್ಬಿಟ್ಟು ಪಾಲ್ಟಿ ಕೇಳಿ ಟ್ಯಾಕ್ಸಿಗಳು ಕರ್ಸ್ಕೊಂಬಿಟ್ಟಿದ್ದು ಗುರು, ಬೇರೆ ಏನಿಲ್ಲ. ಟ್ಯಾಕ್ಸಿ ಹೋಗ್ತಾವನೆ ಹೆಣ್ಣು.
ಇಲ್ಲಿ ನೋಡಿ ಫ್ರೆಂಡ್ಸ್, ಟ್ಯಾಕ್ಟ್ರಿ ಲೋಡ್ಕ್ ಹಾಕ್ದಿರಾ ನಮ್ ಟ್ಯಾಕ್ಟ್ರಿ ಡ್ರೈವರು ಎಲ್ಲ ಆ ಗಾಡಿ ಹತ್ರ ಓಡಾಡ್ತಾವನೆ ನೋಡ್ರಿ. ಆ ಗಾಡಿ ಲಿಫ್ಟ್ ಎತ್ತೈತೆ. ಇಲ್ಲಿ ನೋಡ್ರಿ, ಗಾಡಿ ಹಾಕ್ದಿರಾ ಏನ್ ಮಾಡ್ತಾವ್ರ ನೋಡ್ರಿ. ಅದೇನಂತಾನೆ ಗೊತ್ತಿಲ್ಲ, ಒಂಥರ ಹ್ಮ್ ಫಸ್ಟ್ ನಾನು ಜನಗಳ ಹತ್ರ ಮಾತಾಡ್ಬೇಕಾದ್ರೆ ಒಂಥರ ತೊದ್ಲಲ್ಲ. ಈ ವಿಡಿಯೋ ಯಾವಾಗ ಆನ್ ಮಾಡ್ಕೊಂಡು ಮಾತಾಡ್ತೀನೋ ಒಂಥರ ತೊದಲ್ತಾ ಇದ್ದೀನಿ, ತೊದಲ್ತಾ ಇದ್ದೀನಿ, ಏನಂತಾನೆ ಗೊತ್ತಾಗ್ತಾ ಇಲ್ಲ ನಿಜ. ಒಂಥರ ಹೆಂಗೆ ಹೇಳೋದು, ಹ್ಮ್ ನಾಚಿಕೆ ಅನ್ನೋದು, ಸಿಗ್ಗು, ಒಂಥರ ತೊದಲ್ತಾ ಇದ್ದೀನಿ ನಿಜ. ಅಲ್ಲಿ ಮಾತಾಡ್ಬೇಕಂದ್ರೆ ಒಂಥರ ತೊದಲ್ತಾ ಇದ್ದೀನಿ, ಏನ್ ಮಾಡಕ್ಕಾಗಲ್ಲ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲ, ರೂಢಿ ಆಗ್ತಾ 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 ಎಲ್ಲಾರ್ಗು ಎಲ್ಲ ಏನಂದ್ರೆ ಒಂದು ಅನುಭೋಗ ಅಷ್ಟೇ, ಬೇರೆ ಏನಿಲ್ಲ. ಒಳ್ಳೆ ಯಾವ್ದ್ರಲ್ಲೇ ಆಗ್ಲಿ ಒಂದು ಅನುಭೋಗ ಆದ್ರೇನೆ ಮೇಯ್ನ್ ಮಾತಾಡಕ್ಕಾಗ್ಲಿ, ಯಾವುದೇ ವಿಷಯದಲ್ಲಾಗ್ಲಿ ಇರೋದು. ನಮ್ಗೆ ಇದು ಬಂದು ಸ್ಟಾರ್ಟಿಂಗು ವಿಡಿಯೋ ಮಾಡ್ಕೊಂಡು ಮಾತಾಡೋದೆಲ್ಲ, ಅದರಿಂದ ಸ್ವಲ್ಪ ತೊದಲ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ.
ಹಂಗೆ ಟ್ಯಾಕ್ಟ್ರಿ ಲೋಡಿಂಗ್ ಹಾಕ್ಕೊಂಡು ತಿರ್ಗಾ ಬಂದು ಗುರು, ನಮ್ಮದು ಫೋನುಗಳು ಬಂದು ಐಫೋನುಗಳು ಅಂಥವೇನು ಇಲ್ಲ ಗುರು. ನಾರ್ಮಲ್ಲಾಗಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಫೋನಾಗ ವೀಡಿಯೋ ತೆಗಿತಾ ಇರೋದು. ಒಬ್ಬೊಬ್ಬರು ಕ್ಲಾರಿಟಿ ಇಲ್ಲ ಅಂತೆಲ್ಲ ಹೇಳಿದ್ದೀರ. ಒಂದು ಎರಡು ದಿನ ಗುರು ಸ್ವಲ್ಪ ಹಂಗೆ ಸಪೋರ್ಟ್ ಮಾಡಿರಿ ಎಲ್ಲ ನೀವು. ನಾವು ಬೇಕಾದರೆ ತೆಗಿಯೋಣ ಫೋನು, ಏನಂತೀರ ಕಮೆಂಟ್ ಮಾಡಿರಿ, ಬೇರೆ ಏನಿಲ್ಲ. ಮೇಯ್ನ್ ನಮ್ಮ ಜೆ ಸಿ ಬಿ ಡ್ರೈವರ್ಗಳಾಗ ಇಷ್ಟು ಕಷ್ಟ ಬಿದ್ದು, ಯಾಕಂದರೆ ಒಬ್ಬೊಂದು ಹುಡುಗನು ವೀಡಿಯೋ ಮಾಡ್ಕೊಂತವನಂದರೆ ಮೇಯ್ನ್ ನೀವೇ ಎಲ್ಲ ಸಪೋರ್ಟ್ ಮಾಡಬೇಕಾಗ್ತೈತೆ. ನೋಡಿರಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ಸ್ವಲ್ಪ ನಮ್ಮ ಜೆ ಸಿ ಬಿ ಹುಡುಗರ್ಗಾಗಲಿ, ನಮ್ಮ ಮಾಮೂಲಿ ಜನಗಳಿಗಾಗಲಿ ವೀಡಿಯೋ ಇಷ್ಟ ಆಗಿದ್ದರೆ ಏ ಶೇರ್ ಮಾಡಿರಿ ನೋಡಿ ಅಂತ ಹೇಳ್ರಿ ವೀಡಿಯೋನ. ಅಷ್ಟೇ ಗುರು, ಬೇರೆ ಏನಿಲ್ಲ. ನಿಮ್ಮ ಕಡೆ ನಿಂಕ ಒಂದು ಚಿಕ್ಕದಾಗಿ ಸಪೋರ್ಟ್ ಬಂದರೆ ಸಾಕು ಗುರು, ಬೇರೆ ಏನಿಲ್ಲ ಅಷ್ಟೇ. ತಿರ್ಗಿ ಹಂಗೆ ಲೋಡಿಂಗೆಲ್ಲ ಹಾಕ್ಕೊಂಡು ತಿರ್ಗಾ ಲೋಡ್ ಹಣ ಹೋಗೋಣ ಅಂತ ಹೇಳೋ ಪಟ್ಕೆ ಅವರು ಲೋಡೆಲ್ಲ ಆದಮೇಲೆ ಹಣ ಹೋಗೋಣ ಅಂದರೆ ಹೋಗೋದೇ ಇಲ್ಲ ಅಂತಾರೆ. ಏನು ಮಾಡೋಣ, ಹಾರನ್ ಬೇರೆ ಇಲ್ಲ, ದೊಡ್ಡ ರಾಮಾಯಣ. ಆಮೇಲೆ ಎಷ್ಟೊತ್ಕೋ ಮೂವ್ ಮಾಡ್ಕೊಂಡು ಹೋಗ್ತಾರೆ ಗುರು. ಏನು ಮಾಡೋಣ, ನಮ್ಮ ಗುರು ಟ್ಯಾಕ್ಸಿ ಡ್ರೈವರ್ದಾಗ ಸ್ವಲ್ಪ ಹೋಗೋದೆ ಸ್ವಲ್ಪ ಬಾಧೆ, ಈಸಿಗಾನು ಇರ್ತದೆ, ಕಷ್ಟನೂ ಆಗ್ತದೆ. ಏನು ಮಾಡೋಣ ನೋಡ್ರಿ. ಈ ಹಣ್ಣು ಹಾಕ ಆರಾಮಾಗಿ ಹಂಗೆ ರೌಂಡ್ ಹಾಕ್ಕೊಂಡು ಬರ್ಬೋದು, ಆದರೂ ಕೂಡ ರೌಂಡ್ ಹಾಕ್ಕೊಂಡು ಬರ್ದಿರ ಹಂಗೆ ರಿವರ್ಸ್ ಬರ್ತಾನೆ. ಏನು ಮಾಡೋಕ್ಕಾಗಲ್ಲ ಗುರು ಅನ್ಕೊಂಡು.
ಒಂಥರ ಈ ಗ್ಲಾಸ್ ಇಳಿಸಿ ಹಾಕೊಂಬೋದು, ಹಾಕೊಂಡ್ರೆ ಒಂಥರ ಕಾಣಿಸಲ್ಲ. ಗ್ಲಾಸ್ ಹಾಕೊಂಡ್ರೆ ನೀಟಾಗಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ನೋಡಿದ್ರೆ ಧೂಳು, ಹೆವಿ ಧೂಳು ಬರ್ತೈತೆ. ಬೇರೆ ಕಡೆ ಉಲ್ಟಾ ಪಲ್ಟಾ ಏನಾನ ಮಾಡಿ ಹಾಕೋಣ ಅಂದ್ರೆ ಇದೊಂದು ಲೈನ್ ಹೋಗೋ ಗಂಟ ಸ್ವಲ್ಪ ಕಷ್ಟನೇ. ಇದೊಂದು ಲೈನ್ ಹೋಗ್ಲೇಬೇಕಾಗುತ್ತೆ. ಕರೆಕ್ಟ್ ಹೇಳೋದ್ ಮರ್ತೆ, ಸಾರಿ. ಏನಂತೀರಾ? ನಮ್ಮ ಚಾನಲ್ಗೆ ಹೊಸ್ದಾಗಿ ಯಾರನ್ನ ಬಂದಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಿರ್ಗಾ ಬೆಲ್ಲೈಕನ್ ಒತ್ತಿ, ಮರ್ತೋಗ್ದಿರ ಗಂಟೆ ಹೊಡೀರಿ. ಅವಾಗಲೇ ಅದು ನಾನು ಯಾವ್ದಾನ ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ ಬರೋದು, ಇಲ್ಲಾಂದ್ರೆ ಬರಲ್ಲ ಅದು. ಅದರಿಂದ ಅಷ್ಟೇ, ಬೇರೆ ಏನಿಲ್ಲ. ನಮ್ಮನ್ನು ಒಂಚೂರು ಜೆ ಸಿ ಬಿ ಡ್ರೈವರ್ಗಳದ್ದು ಒಂಚೂರು ವಿಡಿಯೋಗಳು ಬೆಳೆಸಿ. ಬೇರೆಯವರು ವಿಡಿಯೋಗಳು ಮಾಡ್ತಾರೆ ಅಂದ್ರೆ ನಮ್ಮ ಕಡೆಯವರಲ್ಲ, ಅದು ಯಾವ ಕಡೆ ಅಂತ ಗೊತ್ತಿಲ್ಲ, ಹಿಂದಿ ಮಾತಾಡ್ತಾರ.
ಯಾವ ಕಡೆ ಹಾ ಬಿಹಾರ್ ಆ ಸೈಡ್ ಅವರು ಜೆ ಸಿ ಬಿದು ಎಲ್ಲ ವಿಡಿಯೋ ಮಾತಾ ಮಾಡ್ತಾರ ಅವರು. ಅಂದ್ರೆ ಏನು ಮಾತಾಡಲ್ಲ ನಿಜ, ಬರೀ ಕೆಲಸ ಮಾಡೋದು ಅಷ್ಟೇ ತೋರಿಸ್ತಾರ. ವ್ಯೂಸ್ ನೋಡಿದ್ರೆ ಅದರಲ್ಲಿ ಟೆನ್ ಮಿಲಿಯನ್ನು ಹಂಗೆಲ್ಲ ಇರ್ತೈತೆ ನಿಜ. ಅಂದ್ರೆ ನಾವು ಯಾವ ಥರ ಐತೆ ಕೆಲಸ ಏನು ಎತ್ತ ಅಂತ ಎಲ್ಲ ಮಾತಾಡ್ತೀರಿ. ನಮ್ದು ನೋಡಿದ್ರೆ ವ್ಯೂಸೇ ಹೋಗಲ್ಲ, ತುಂಬ ಬೇಜಾರು. ಹ್ಮ್ ಆದ್ರೂ ಕೂಡ ನಮ್ಮ ಜನಗಳು ಅಷ್ಟೋ ಇಷ್ಟೋ ನೋಡಿ ದೇವರಾಣಿ ಬೆಳೆಸ್ತಾವ್ರೆ ನಮ್ಮನ್ನು, ಸಾಕಷ್ಟು ಮಾತ್ರ. ತಿರ್ಗಾ ನಮ್ಮ brother J C B lover Kannadiga ಆಯಣ್ಣನೂ ಚೆನ್ನಾಗಿ ಮಾಡ್ತಾರ ವೀಡಿಯೋಸು. ಅವ್ರ ಒರಿಜಿನಲ್ ಹೆಸರು ಬಂದು ಶಶಿ ಅಣ್ಣ. ಎಲ್ಲರೂ ಅವ್ರ ಒರಿಜಿನಲ್ ಹೆಸರು ಗೊತ್ತಿಲ್ಲ, ಎಲ್ಲ J C B lover J C B lover Kannadiga ಅಂತಾರಷ್ಟೇ. ಇರೋಣ ಇರೋಣ ಇರೋಣ, ಇನ್ನ ಲೋಡ್ ಆಗಿಲ್ಲ, ಇರೋಣ. ಡೀಸೆಲ್ ಇಲ್ಲ, ಓನರ್ ಫೋನ್ ಮಾಡು. ಹ್ಞೂ ಓನರ್ ಫೋನ್ ಹಾಕು. ಫ್ಯಾಕ್ಟ್ರಿನಲ್ಲಿ ಡೀಸೆಲ್ ಇಲ್ಲ ಅಂತ ಹೇಳ್ತಾವ್ರೆ, ಅದ್ರ ಓನರ್ ಫೋನ್ ಮಾಡು ಅಂತ ಹೇಳ್ತಾ ಇದೀನಿ. ಇನ್ನು ನಮ್ದೇನೈತೆ ರಯ್ಯ ರಯ್ಯ, ನಮ್ದೇನಿರುತ್ತೆ ಹೇಳ್ರಿ, ನಿಜ ಅಲ್ವಾ? ಅಣ್ಣ ಈ ಲೆವೆಲ್ ತಗೊಂಡೋದ್ರೆ ಸರೋತಾಯ್ತಲ್ಲ. ಆ ಹ್ಞೂ ಅದೇ ಯಾವ್ದು? ಹಾ ಹಾ ಅದೇ. ಆಮೇಲೆ ಇನ್ನ ಆ ಕಡೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಸ್ವಲ್ಪ ಡೀಪ್ ಎತ್ತಬೇಕು. ಇಲ್ಲಿ ಆ ಗೆನ್ಮೆಗ್ ಸರಿಗೆ ಎತ್ತೋದು, ಆ ಗೆನ್ಮೆ ಐತೆ ನೋಡ್ಣ, ಹಾ ಗೆನ್ಮೆಗ್ ಸರಿಗೆ ಎತ್ತೋದು. ಯಾಕಂದ್ರೆ ನಾವು ಕೆಲಸ ಮಾಡೋರ ಹತ್ರ ಪಾರ್ಟಿ ಹತ್ರ ಒಂದು ಕ್ಲಾರಿಟಿ ಅನ್ನೋದು ತಗೊಂಡ್ಬಿಡ್ಬೇಕು. ಏ ನಾನೇ ಡ್ರೈವರು, ನಾನೇ ಪೆದ್ದ ಪೈಲ್ ಮ್ಯಾನು, ದೊಡ್ಡ ನಾನೇ ಪೈಲ್ ಮ್ಯಾನು, ನಾನೇ ದೊಡ್ಡ ಡ್ರೈವರು ಅನ್ನಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಮ್ದು ಒಂದು ಸ್ವಲ್ಪ ಐಡಿಯಾ ಇದ್ರೆ ಅವ್ರದ್ದು ಒಂದು ಐಡಿಯಾ ಬೇಕು. ಯಾಕಂದ್ರೆ ದುಡ್ಡು ಕೊಡೋರು ಅವರು, ಕೆಲಸ ಮಾಡ್ಸ್ಕೊಳೋರು ಅವರು, ಅವ್ರಿಗೆ ಇಷ್ಟ ಆಗೋ ಥರ ಕೆಲಸ ಮಾಡ್ಬೇಕು ನಾವು ಯಾವತ್ತನ ಆಗ್ಲಿ. ನಮ್ಮ ಐಡಿಯಾ ಪ್ರಕಾರ ಅಣ್ಣ ಹಿಂಗ್ ಮಾಡಿದ್ರೆ ಹಂಗೆ, ಹಿಂಗ್ ಮಾಡಿದ್ರೆ ಹಿಂಗೆ ಅಂತೆಲ್ಲ ಇದ್ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಅವ್ರದ್ದು ಒಂದು ಥಿಂಕಿಂಗ್ ಇರ್ತೈತೆ, ಅವ್ರದ್ದು ಒಂದು ಐಡಿಯಾ ಇರ್ತೈತೆ, ಅದ್ರ ಬಗ್ಗೆ ಕೂಡ ಯೋಚನೆ ಮಾಡ್ಬೇಕು ಸ್ವಲ್ಪ. ಏನಂತೀರಾ? ಅಷ್ಟೇ ರೂಲಪ್ಪ, ಅಷ್ಟೇ ಅಲ್ವಾ?
ಮೇಯ್ನ್ ಅದಕ್ಕೆ ರೀಸನ್ ಏನಂದರೆ, ಯಾವ ಥರ ಎಕ್ಸಾಂಪಲ್ ಏನಂದರೆ, ಇವಾಗ ಈ ಮಾತು ಏನು ಕೇಳ್ತಾ ಇದ್ದೀನಿ ಅಂದರೆ, ಮೇಯ್ನ್ ಇವಾಗ ನಾವು ಒಂದು ಕಡೆ ಕೆಲಸ ಮಾಡೋಕ್ಕಂತ ಹೋಗ್ತೀರಿ, ಬೆಳಗ್ಗೆನೇ ಎದ್ದು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀರಿ ಅನ್ಕೊಳ್ರಿ. ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ, ಪಾರ್ಟಿಗ್ಳಿಕ ಅಷ್ಟೊಂದು ಗೊತ್ತಿರಲ್ಲ. ಅದ್ರ ನಿಂಕ ಅಣ್ಣ ನಾವು ಹಿಂಗಲ್ಲ ಹಂಗೆ ಮಾಡಿದ್ರೆ ಅಂತ ಹೇಳ್ತೀರಿ. ಪಾರ್ಟಿನೂ ಸರಪ್ಪ ಆಯಿತು ಹಂಗೆ ಮಾಡ್ರಿ ಅಂತೆಲ್ಲ ಹೇಳ್ತಾನ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಪಾಡಕ್ಕೆ ನಾವು ಮಾಡ್ತಾ ಇರ್ತೀರಿ. ಕೆಲಸ ಹೆಂಗಾಗ್ಬೇಕು ಹಂಗೆ ನೀಟಾಗಿ ಮುಗಿಬೇಕು,
ಹಂಗ ಮಾಡ್ತಾ ಇರ್ತೀರಿ. ಮೂರನೇ ಅವನು
ನಾವಿಲ್ಲಿ ಪಾರ್ಟಿಗೆಲ್ಲ ಹೇಳ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀರಿ, ಏನು ತೊಂದರೆ ಇರಲ್ಲ. ಮೂರನೇ ಅವ್ನು ಬತ್ತಾನ್ ಗುರು, ದೇವರಾಣೆಗೂ, ಓ ಹಿಂಗೇನಕ್ಕೆ ಮಾಡಿಸ್ತಾ ಇದೀಯಾ, ಅಯ್ಯೋ ಹಿಂಗೆಲ್ಲ ಮಾಡ್ಸಕ್ಕೆ ಹೋಗ್ಬೇಡ, ಆದ್ರೆ ನಿಂಗ್ ಮಾಡ್ಸು ಇದನ್ನ ನಂಗ್ ಮಾಡ್ಸು, ತಲೆ ಕೆಡ್ಸ್ಬಿಡ್ತಾನ ಪಾರ್ಟಿಕ. ಪಾರ್ಟಿ ಇದ್ಕೊಂಡು ಏನ್ ಹೇಳ್ತಾನ, ಓ ಡ್ರೈವರು ಹೇಳಿದ್ ನನ್ಕ ಹಿಂಗಲ್ಲ ಹಂಗ್ ಮಾಡು ಅಂತ ಹೇಳ್ಬಿಟ್ಟು. ಓ ಅವನ್ ಮಾತೆಲ್ಲ ಏನಕ್ಕೆ ಕೇಳ್ತೀಯಾ, ಅವ್ರು ಏನಿದ್ರೇನು ಅವ್ರಿಗೆ ಬರಕ್ ನೋಡ್ತಾರ ಅಂತೆಲ್ಲ ಮೂರನೇ ಅವ್ನು ಬಂದು ಫಿಟ್ಟಿಂಗ್ ಇಕ್ತಾನ. ಫಿಟ್ಟಿಂಗ್ ಇಕ್ಬಿಟ್ಟು ಹೊರಟೋತಾನ. ಆಮೇಲೆ ಈ ಪಾರ್ಟಿ ಪೋ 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 ನಮ್ಮ ಹತ್ರ ಬಂದು, ಪೋ ಹಿಂಗಲ್ಲ ಹಂಗ್ ಮಾಡಪ್ಪೋ, ಏನಿದೇನೋ ನಮ್ಗೆ ಸೆಟ್ ಆಗಲ್ಲ ಇದು, ನಮ್ಗೆ ಕಾಕ್ ಬರಲ್ಲ, ಹಿಂಗಲ್ಲ ಹಂಗ್ ಮಾಡು ಅಂತಾನ. ಆವಾಗ ಯಾರ್ದು ನಂದು ಬರ್ತದ. ತಿರ್ಗಾ ಈ ಮಾಡಿರೋ ಅವರುಗಳಿಗೆಲ್ಲ ಓನರ್ ಕೇಳ್ತಾನ, ಪೋ ಹಿಂಗೆಲ್ಲ ಪ್ಲಾನ್ ಕೊಟ್ಬಿಟ್ಟು ನೋಡಿ ನಿಮ್ಮ ಡ್ರೈವರು ನನ್ಗಿಷ್ಟು ಲಾಸ್ ಆಯ್ತು ಅಂತಾನ. ಆವಾಗ ಅವರಿಗೆ ಯಾರ ಕ್ಲಾಸು, ನಮ್ಮ ಕ್ಲಾಸು. ಅದು ಒಂದು ವಿಷ್ದಿಂಕ ತಲೆನೇ ಹಾಕಕ್ ಹೋಗಲ್ಲ ನಾನು. ಅಣ್ಣ ನೀವ್ ಯಾವ ಥರ ಹೇಳ್ರಿ ಆ ಥರ ಮಾಡ್ತೀನಿ, ಬೇಕಾ ಹಳ್ಳ ಇರ್ಲಿ ಅದ್ರ ಕೀಳ್ಸ್ಬಿಟ್ ಬೇಕಾದ್ರೆ ಇಕ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೆಂಗ್ ಬೇಕು ಹಂಗೆ ನೀಟಾಗಿ ಕೆಲಸ ಮಾಡಕ್ ಹೋದ್ಬಿಡ್ತೀನಿ.
ಯಾಕ್ ಬೇಕು ಗುರು, ಫೋನಲ್ಲಿ ಬರ್ತಾ ಇರ್ತಾವಪ್ಪ.
ಅದ್ರ ನಿಂಕ ನಾನೇನ್ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ, ಅವ್ರು ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಕೊಡೋದು. ಯಾಕೆ ಗುರು ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ತಿಕ್ಕ ಮುಚ್ಕೊಂಡು ನಮ್ ತಿಕ್ಕ ನಾವು ತೊಳ್ಕೊಳೋದ್ ಮೇಲು ಅಷ್ಟೇ ಗುರು, ಬೇರೆ ಏನಿಲ್ಲ. ನಾನೇನೋ ಹೇಳೋದ್ರಾಗ ತಪ್ಪೇನಂದ್ರೆ ಇಲ್ಲ ಗುರು ರೈಟ್ ಅನ್ರಿ, ಏ ಇಲ್ಲ ಗುರು ನೀನ್ ಹೇಳಿದ್ ತಪ್ಪು ಅಂತೇಳಿ ಏನೋ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ ಗುರು. ಯಾಕಂದ್ರೆ ನೀವು ಕಮೆಂಟ್ ಮಾಡಿದ್ರೆ ನನ್ಗೂ ಸ್ವಲ್ಪ ಓ ಇದು ಸರಿನಾ ತಪ್ಪಾ ಏನೋ ನನ್ನ ಕಡೆ ನಿಂಕ ನಾನು ಯೋಚನೆ ಮಾಡಿ ಹೇಳಿದ್ದು ಸರಿನಾ ತಪ್ಪಾ ಅದು ನೀವು ಹೇಳಿದ್ರೆ ತಾನೇ ನನ್ಗೆ ಗೊತ್ತಾಗೋದು. ಅದ್ರ ನಿಂಕ ಅಷ್ಟೇ, ಬೇರೆ ಏನಿಲ್ಲ. ಹ್ಞೂ ರಯ್ಯ, ಗಾಡಿನಲ್ಲಿ ಹಾರನ್ ಬರ್ತಾ ಇಲ್ಲ, ತೊಂದರೆ ಆಗೈತೇನೋ, ಹಾರನ್ನು ಹೊಸದು ಹಾಕ್ಸ್ಬೇಕು.